ನಾವಿವತ್ತು ಬಂದಿರುವಂತದ್ದು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಗಣೇಶೋತ್ಸವನ ನೋಡ್ಲಿಕ್ಕೆ.
ಶ್ರೀ ಮಹಾಲಿಂಗೇಶ್ವರ ದೇವರ ವರಪ್ರಸಾದವಾಗಿ ಅವರ ಅನುಗ್ರಹದಿಂದ ಈ ಶ್ರೀ ಮಹಾಗಣಪತಿಯ ಈ ಉತ್ಸವವು ಯಶಸ್ವಿಯಾಗಿ ನಡೀತಾ ಇದೆ ಅಂತ ನಮಗೆ ಬಹಳ ಹೆಮ್ಮೆ ಎನಿಸ್ತಿದೆ.
ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಬಂದಿರುವಂತದ್ದು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಗಣೇಶೋತ್ಸವನ ನೋಡ್ಲಿಕ್ಕೆ. ಯಾವ ರೀತಿಯಾಗಿ ಗಣೇಶೋತ್ಸವ ನಡೀತದೆ, ಯಾವ ರೀತಿಯಾದಂತಹ ಪೂಜೆಗಳೆಲ್ಲ ನಡೀತದೆ, ಅದಲ್ಲದೆ ಯಾವ ದಿನಕ್ಕೆ ವಿಜೃಂಭಣೆಯಿಂದ ವಿಸರ್ಜನೆ ಆಗ್ತದೆ ಗಣೇಶ, ಇದೆಲ್ಲ ನೋಡ್ಕೊಂಡ್ ಬರೋಣ ಬನ್ನಿ. ಪುತ್ತೂರು ಮಹಾಲಿಂಗೇಶ್ವರ ಗಣೇಶೋತ್ಸವ ಸಮಿತಿಯ ಕಾರ್ಯದರ್ಶಿಯಾಗಿರುವ ರಾಧಾಕೃಷ್ಣ ಕಾರ್ಯಾಧ್ಯಕ್ಷರು.
ಕಾರ್ಯಾಧ್ಯಕ್ಷ.
ಓಕೆ. ಪುತ್ತೂರು ಗಣೇಶೋತ್ಸವ ಮಹಾಲಿಂಗೇಶ್ವರ ಗಣೇಶೋತ್ಸವದ ಕಾರ್ಯಾಧ್ಯಕ್ಷ ಆಗಿರುವಂತಹ ರಾಧಾಕೃಷ್ಣ ನಂದಿಲ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಈ ಗಣೇಶೋತ್ಸವದ ಬಗ್ಗೆ ಏನು ಹೇಳ್ತೀರಿ ಸರ್?
ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ನಡೆಯುತ್ತಿರುವ ಈ ಗಣೇಶೋತ್ಸವವು ಕಳೆದ 57 ವರ್ಷಗಳಿಂದ ಯಶಸ್ವಿಯಾಗಿ ಆಚರಣೆ ಮಾಡ್ತಿದ್ದು, ಈ ಬಾರಿ 58ನೇ ವರ್ಷದ ಸಂಭ್ರಮಾಚರಣೆಯಲ್ಲಿದ್ದೇವೆ. ಈಗಾಗಲೇ 3 ದಿವಸದ ಈ ಸಭಾ ಕಾರ್ಯಕ್ರಮಗಳು, ಧಾರ್ಮಿಕ ಸಭೆ, ಪೂಜೆ ಹವನಾದಿಗಳು ಯಶಸ್ವಿಯಾಗಿ ನಡ್ಕೊಂಡು ಬಂದಿದ್ದು, ನಾಳೆ ದೇವರ ವೈಭವೋಪೇತ ಶೋಭಾಯಾತ್ರೆಯು ಇಲ್ಲಿ ನಡೀಲಿಕ್ಕಿದೆ. ಶ್ರೀ ಮಹಾಲಿಂಗೇಶ್ವರ ದೇವರ ವರಪ್ರಸಾದವಾಗಿ ಅವರ ಅನುಗ್ರಹದಿಂದ ಈ ಶ್ರೀ ಮಹಾಗಣಪತಿಯ ಈ ಉತ್ಸವವು ಯಶಸ್ವಿಯಾಗಿ ನಡೀತಾ ಇದೆ ಅಂತ ನಮಗೆ ಬಹಳ ಹೆಮ್ಮೆ ಎನಿಸ್ತಿದೆ. ಶ್ರೀದೇವರ ವರಪ್ರಸಾದವಾಗಿ ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತಾ ಇದೆ. ಹಾಗೆಯೇ ಪ್ರತಿ ದಿವಸ ಸಹ ಸಾಧಾರಣ 3,000 ರಿಂದ 4,000 ಜನ ಬಹು ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಅನ್ನ ಸಂತರ್ಪಣೆ, ಹಾಗೆ ಕಡೆಯ ದಿನವಾದ ನಾಳೆಯೂ 6,000 ರಿಂದ 7,000 ಜನ ಅಷ್ಟು ಅನ್ನ ಸಂತರ್ಪಣೆಯ ಅನ್ನದಾನವನ್ನು ಸೇವಾರೂಪವಾಗಿ ತಗೊಳ್ಳಿಕ್ಕಿದ್ದಾರೆ. ಪ್ರತಿ ದಿವಸ ಧಾರ್ಮಿಕ ಸಭೆಯಲ್ಲಿ ಒಬ್ಬ ಮಿಲಿಟರಿ ಅಧಿಕಾರಿ, ನಿವೃತ್ತ ಮಿಲಿಟರಿ ಅಧಿಕಾರಿ ಹಾಗೂ ಒಬ್ಬ ಪ್ರಗತಿಪರ ಕೃಷಿಕನನ್ನು ನಾವು ಇಲ್ಲಿ ಗೌರವಿಸಿದ್ದೇವೆ. ಹಾಗೆಯೇ ಸಮಸ್ತ ಭಕ್ತಾದಿಗಳು ಒಳ್ಳೆಯ ಸಹಕಾರದೊಂದಿಗೆ ಯಶಸ್ವಿ ಡಾಕ್ಟರ್ MK ಪ್ರಸಾದ್ರವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ನಮ್ಮ ಗಣೇಶೋತ್ಸವವು ಹಿಂದೂ ಧರ್ಮದ ಐಕ್ಯತೆಗಾಗಿ ಮತ್ತು ನಮ್ಮ ಹಿಂದೂ ಜನರಲ್ಲಿ ಒಗ್ಗಟ್ಟು ಬರಬೇಕು, ಹಾಗೆ ಎಲ್ಲರೂ ಸಹ ಅನ್ಯೋನ್ಯತೆಯಿಂದ ಬದುಕಬೇಕು, ಮೇಲು ಕೀಳು ಅಂತೇಳಿ ಯಾವುದೇ ಯಾವುದೇ ಭಾವನೆಗಳಿಲ್ಲದೆ ಎಲ್ಲರೂ ಅನ್ಯೋನ್ಯತೆಯಿಂದ ಸಮಾಜದಲ್ಲಿ ನಾವೆಲ್ಲ ಹಿಂದೂ ಸಮಾಜ ಇನ್ನಷ್ಟು ಬೆಳಿಬೇಕು ಅಂತ ಎನ್ನುವ ನಿಟ್ಟಿನಲ್ಲಿ ಅವರು ಬಾಲಗಂಗಾಧರ ತಿಲಕರ ಆಶೋತ್ತರವನ್ನು ಇಲ್ಲಿ ಅವರು ಈಡೇರಿಸಬೇಕಂತ ಹೇಳಿ ಈ ಕಳೆದ 40 ವರ್ಷಗಳಿಂದ ಅವರು ಪ್ರಯತ್ನ ಪಡ್ತಾರೆ. ಅದರ ಪೂರಕವಾಗಿ ನಾವೆಲ್ಲರೂ ಸಹ ಅವರ ಮನಸ್ಸಿನ ಭಾವನೆಯನ್ನು ಯಶಸ್ವಿಗೊಳಿಸಿಗೋಸ್ಕರ ನಾವಿಲ್ಲಿ ಸೇರಿದ್ದೇವೆ.
ನಮ್ಮ ಜೊತೆ ರವೀಂದ್ರ ಶೆಟ್ಟಿ ನುಳಿಯಾಲ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಗಣೇಶೋತ್ಸವದ ಬಗ್ಗೆ ಏನು ಹೇಳ್ತೀರಾ ಸರ್?
ಅದೇ ಗಣೇಶೋತ್ಸವ ಬಗ್ಗೆ ಅಂದರೆ ಇದು 58ನೇ ವರ್ಷದ ಗಣೇಶೋತ್ಸವ ಈ ಸಲ. ಮೊದಲಿದು ಒಂದು 8 ವರ್ಷ ಸಾಧಾರಣ ಸಂಘದವರ ಕೈಯಲ್ಲಿತ್ತು ಸಣ್ಣ ಮಟ್ಟಿಗೆ. ಅದು ಅಲ್ಲಿ ಇಲ್ಲಿ ಮತ್ತು ಇವರ ನಮ್ಮ ದಯಾನಂದವರ ನೇತೃತ್ವದಲ್ಲಿ ಎಲ್ಲ ಕೆಲವು ಕಾರ್ಯಕ್ರಮ ಎಲ್ಲ ಆಗ್ತಾಯಿತ್ತು ಸಣ್ಣ ಮಟ್ಟದಲ್ಲಿ. ಮತ್ತೆ ಅದಕ್ಕೆ ಏನಾಯ್ತು ಅಂದರೆ ನಮ್ಮ ಡಾಕ್ಟರ್ ಪ್ರಸಾದ್ ಭಂಡಾರಿ ಅವರು ಅದರ ನೇತೃತ್ವ ವಹಿಸಿಕೊಂಡ್ರು. ಅಲ್ಲಿಂದ ಶುರು ಪುತ್ತೂರು ಗಣೇಶೋತ್ಸವ ಅಂದರೆ ಅಲ್ಲಿಂದ ಸ್ಟಾರ್ಟ್ ಆದವು.
ಪ್ರಾರಂಭ
ಆ 30 ಟ್ಯಾಬ್ಲು, ಆ ಮೆರವಣಿಗೆ, ಅದೊಂದು ದೊಡ್ಡ ಇತಿಹಾಸ. ಮತ್ತು ಇಲ್ಲಿ 4 ದಿವಸ ಊಟ ವ್ಯವಸ್ಥೆ, ಅದು ಭಯಂಕರ 5,000 7,000 ಜನ ಬರ್ತದೆ. ಅದು ಹಾಗೆ ಆ ರೀತಿ ಇರುವಾಗ ಇದಕ್ಕೊಂದು ಬಾರಿ ಒಂದು ಹೆಸರುಂಟು ಪುತ್ತೂರಿನ ಗಣೇಶೋತ್ಸವ ಅಂದರೆ. ಮತ್ತು ಇದಕ್ಕೆ ಹಣ ಕೂಡ ಹಾಗೆ ಎಂತ ಗೊತ್ತಾ, ಕ್ರೋಢೀಕರಣ ಮಾಡೋದಂದರೆ ಇದು ಅದು ಡಾಕ್ಟ್ರ್ ಕೆಲವು ಜನ ಉಂಟು, ಅದು ಅವರಿಗೆ ಹೋಗ್ಸಾರಂತೆ ಗಣಪತಿಗೆ ಮತ್ತು ಅವರಿಗೆ ಹೋಗ್ಸಾರ ಒಂದು ಫಂಡ್ ಮಾಡಿ ಇದು ಇಟ್ಟಿದ್ದಾರೆ. ಅದು ನಾವೆಲ್ಲ ಏನಾದರೂ ಕಲೆಕ್ಷನ್ಗೆ ಹೋಗುವಾಗ ಇದು ಯಾರು ಡಾಕ್ಟ್ರ ಗಣೇಶೋತ್ಸವ, ಅದು ದೊಡ್ಡ ಒಂದು ಅದೊಂದು ಹೆಸರು ಉಂಟು ಅವರಿಗೆ ಇದರ ಬಗ್ಗೆ. ಅದೇ ರೀತಿ ಈಗ ಒಂದು 2 ವರ್ಷದಿಂದ ನಾನು ಕೂಡ ಸ್ವಲ್ಪ ಸಕ್ರಿಯವಾಗಿ ಭಾಗಿಯಾಗಿದ್ದೇನೆ. ಅಂದರೆ ಅವರೆಲ್ಲ ಹೇಳಿದರು ಸ್ವಲ್ಪ ನೀವು ಸ್ವಲ್ಪ ಅದಕ್ಕೆ ಭಾಗಿಯಾಗಬೇಕು, ನಾವು ಸ್ವಲ್ಪ ಸ್ವಲ್ಪ ನನಗೆ ಸ್ವಲ್ಪ ಆಗೋದಿಲ್ಲ, ನೇತೃತ್ವ ಸ್ವಲ್ಪ ವಹಿಸ್ಕೊಳ್ಬೇಕಂತ ಹೇಳಿದ ಪ್ರಕಾರ ನಾನು ಕೂಡ 2 ವರ್ಷದಿಂದ ಸ್ವಲ್ಪ ಸಕ್ರಿಯವಾಗಿದ್ದೇನೆ. ಮತ್ತು ಅವರು ಬಂದುಕೊಂಡು ಹೋಗ್ತಾರೆ. ಮತ್ತು ಇದರ ಮೇಯ್ನ್ ಒಂದು ಸಾರಥಿ ಅಂತ ಹೇಳಿದರೆ ಡಾಕ್ಟ್ರ ನಂತರ ಡಾಕ್ಟ್ರ್ ಅವರ ಬೇರೆ ಆರ್ಥಿಕ ಮತ್ತೊಂದು ಅವರ ಇದು, ಇದರ ಸಾರಥಿ ಅಂತ ಯಾರು ಹೇಳಿದರೆ ನಮ್ಮ ಈ ದಯಾನಂದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಂತ ಗೊತ್ತಾ, ಅವರಿಲ್ಲದಿದ್ದರೆ ನಾನು ಕೂಡ ಈ ಗಣೇಶೋತ್ಸವದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಅವರದ್ದು ಕೆಲಸ ಹೇಗೆ ಗೊತ್ತುಂಟ, ಅದು ಡೈರೆಕ್ಟ್ ಇಂಡೈರೆಕ್ಟ್ ಎಲ್ಲ, ಪ್ರಚಾರಕ್ಕೆ ಇಲ್ಲ, ಸ್ಟೇಜಿಗೆ ಹೋಗೋದಿಲ್ಲ, ಮೈಕಕ್ಕೆ ಬರೋದಿಲ್ಲ. ಅದು ನಾನು ಈ ಸತ್ಯದ ಜಾಗದಲ್ಲಿ ಹೇಳುದು ನಾನು. ಅದಕ್ಕೆ ನನಗೆ ಮುಖಸ್ಥಿತಿ ಮತ್ತೊಂದು ಅದು ಎಂಥದಿಲ್ಲ. ಆ ಮನುಷ್ಯ ಇದ್ದ ಅಷ್ಟರವರೆಗೆ ಮಾತ್ರ ಈ ಕಾರ್ಯಕ್ರಮ ನಡಿಬೋದು. ನಂತರ ಏನಂತ ಕೂಡ ಕ್ವಶನ್ ಕೂಡ ಉಂಟು. ಅದೆಂತ ಗೊತ್ತುಂಟ, 4 ಗಂಟೆ 3 ಗಂಟೆ ನಿದ್ದೆ ಇಲ್ಲ ಅವರಿಗೆ, ಏನಿಲ್ಲ. ಇದು 24 ಗಂಟೆ ಇಲ್ಲೇ ಇರ್ತಾರೆ, ಎದುರು ಬರೋದಿಲ್ಲ, ಸ್ಟೇಜಿಗೆ ಬರೋದಿಲ್ಲ. ನಾವೆಲ್ಲ ಸ್ವಲ್ಪ ಹತ್ಲಾಗಿದ್ದ ಎದುರು ಇಲ್ಲಿ ಹತ್ಲಾಗಿತ್ತ ಹೋಗ್ತಾ ಇರ್ತೇವೆ. ಸ್ಟೇಜಿಗೆ ಅನಿವಾರ್ಯ ಹೋಗ್ಲಿಕ್ಕೆ ಹೋಗ್ಬೇಕಾಗ್ತದೆ. ಅವರು ಸ್ಟೇಜ್ ಹತ್ತುವುದಿಲ್ಲ.
ಅಂಥ ಒಂದು ಸ್ವಾಮಿ ಇದರ ಒಂದು ನಿಕ್ಷೇಪ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಅವ್ರಿಗೊಂದು ಏನಾದ್ರು ಆಶೀರ್ವಾದ ಮಾಡ್ತಾರೆ ಅಲ್ವಾ? ಅದನ್ನು ಹೇಳ್ತಾರೆ, ನನ್ನ ಆರೋಗ್ಯಕ್ಕೂ ಸಾರಿ ಕೊಟ್ಟರೆ ಸಾಕು, ನನಗೆ ಯಾವುದು ಹೆಸರು ಬೇಡ ಅಂತ ಹೇಳೋದು. ಅದೊಂದು ಅವರ ದೊಡ್ಡ ಗುಣ. ಈ ರೀತಿಯೆಲ್ಲ ಒಂದು ನಾನು ಕೂಡ 2 ವರ್ಷದಿಂದ ಆಗುವಾಗ ಕಳೆದ ವರ್ಷ ಒಳ್ಳೆ ಮೆಸೇಜ್ ಹೋಗಿದೆ. ಈ ಸಲ ಒಳ್ಳೆ ಎಲ್ಲ ಇಲ್ಲಿಯವರು ನಮ್ಮ ಆಡಳಿತ ಮುಕ್ತೇಸರು ಹೇಳಿದರು, ಯಾರು ಮುಳಿಯ ಕೇಶವ ಭಟ್ರು, ರವಿಯಣ್ಣ ನಿಮ್ಮ ಒಂದು ನೇತೃತ್ವದಲ್ಲಿ ಒಳ್ಳೆ ಕೆಲಸ ಒಳ್ಳೆಯದಾಗಿದೆ ಅಂತ ಅವರು ಕೂಡ ಇಲ್ಲಿ ಹೇಳಿದರು.
ಯಶಸ್ವಿಯಾಗಿದೆ ಕಾರ್ಯಕ್ರಮ.
ಕಳೆದ ವರ್ಷ. ಈ ವರ್ಷ ನೋಡಬೇಕು, ಈ ಕೂಡ ರಿಸಲ್ಟ್ ಒಳ್ಳೇದು ಬರ್ಬೋದು. ಅದು ನಾಳೆಗೊಂದು ಇದಾಗುವಾಗ ಗೊತ್ತಾಗ್ತದೆ. ಆ ರೀತಿ ಎಲ್ಲ ಆಗ್ತಾ ಉಂಟಂತ ನಾನು ಹೇಳುದು.
ನಮಗೆ ಕೂಡ ಅತ್ಯಂತ ಈ ಗಣೇಶೋತ್ಸವದಲ್ಲಿ ಈ ಒಂದು ಸಮಿತಿಯಲ್ಲಿ ನಮಗೆ ಇರುವ ಭಾಗವಹಿಸುವಂಥದ್ದು ನಮಗೂ ಕೂಡ ಒಂದು ಪುಣ್ಯ ತರುವಂಥ ವಿಷಯ ಎಂದು ನಾನು ಭಾವಿಸಿದ್ದೇನೆ.
ಇನ್ನೊಂದು ಈ ಒಂದು ಕಾರ್ಯಕ್ರಮಗಳೆಲ್ಲ ಹಿಂದೂಗಳನ್ನ ಒಟ್ಟಿಗೆ ಮಾಡುವಂತ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು ಸರ್.
ಖಂಡಿತ ನಿಜವಾಗ್ಲೂ ಒಂದು ಹಿಂದೂಗಳನ್ನು ಒಂದು ಒಗ್ಗೂಡಿಸುವಂಥ ಒಂದು ಕಾರ್ಯಕ್ರಮ. ಯಾಕಂತ ಹೇಳಿದರೆ ಇವತ್ತು ನಾವು ನಮ್ಮ ಧರ್ಮದಲ್ಲಿ ಅನೇಕ ಆಚರಣೆಯನ್ನು ಆಚರಿಸ್ತೇವೆ, ಆದರೆ ಗಣೇಶೋತ್ಸವ ಅನ್ನುವಂಥದ್ದು ಒಂದು ವಿಭಿನ್ನವಾಗಿರ್ತಕ್ಕಂಥ ಒಂದು ಆಚರಣೆ. ಇಲ್ಲಿ ಎಲ್ಲ ಕೂಡ ಹಿಂದುತ್ವ ಜೊತೆಗೆ ಹಿಂದೂಗಳನ್ನೊಂದು ಒಗ್ಗೂಡಿಸುವಂಥ ಒಂದು ಕಾರ್ಯಕ್ರಮ ಹೇಳಿದರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಇನ್ನು ಕೆಲವೇ ದಿನಗಳಲ್ಲಿ ಪಿಲಿಗೊಬ್ಬು ನಿಮ್ದು ಶುರುವಾಗ್ತಾ ಇದೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹೌದು ಹೌದು. ಪಿಲಿಗೊಬ್ಬು ನಾವು ಕಳೆದ ವರ್ಷ ಸೀಸನ್ 1ರ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆಗಿದೆ. ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರ ದೇವರ ಕೃಪೆಯಿಂದ ಅವರ ದೇವರ ಮಾರು ಗದ್ದೆಯಲ್ಲಿ ಮಾಡಿದಂಥ ಒಂದು ದಸರಾದಲ್ಲಿ ಮಾಡಿದಂಥ ಕಾರ್ಯಕ್ರಮ ಕಳೆದ ವರ್ಷ ಅತ್ಯಂತ ಯಶಸ್ವಿಯಾಗಿ ಆಗಿದೆ. ಈ ಬಾರಿ ಕೂಡ ಅಕ್ಟೋಬರ್ 5, 6ರಂದು ಪಿಲಿಗೊಬ್ಬು ಸೀಸನ್ 2 ಅವರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಅದರ ಏನು ಸಿದ್ಧತೆ, ಸಕಲ ಸಿದ್ಧತೆಗಳು ಈಗಾಗಲೇ ಅದರ ನಡೀತಾ ಇದೆ. 5ಕ್ಕೆ ಫುಡ್ ಫೆಸ್ಟ್ ಪ್ರಾರಂಭವಾಗಿ 6ರ ತನಕ ಒಟ್ಟಿಗೆ ಪಿಲಿಗೊಬ್ಬು ಜೊತೆಗೆ ಫುಡ್ ಫೆಸ್ಟ್ ಕೂಡ ನಡೀಲಿಕ್ಕಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಕೂಡ ಎಲ್ಲ ರೀತಿಯ ಸಹಕಾರ ಜೊತೆಗೆ ಎಲ್ಲರೂ ಭಾಗವಹಿಸಬೇಕೆಂಬ ವಿನಂತಿಯನ್ನು
ಎಲ್ಲ ಕಾರ್ಯಕ್ರಮಗಳು ಕೂಡ ಶುಭ ಆಗ್ಲಿ ಸರ್.
Thank you.
ನೋಡಿರಲ್ಲ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಗಣೇಶೋತ್ಸವ ಯಾವ ರೀತಿಯಾದಂತಹ ಧಾರ್ಮಿಕ ವಿಧಿವಿಧಾನಗಳಿಂದ ಪೂಜೆಗಳೆಲ್ಲ ನಡೀತವೆ ಹಾಗೂ ನಾಳೆ ಶೋಭಾಯಾತ್ರೆ ಕೂಡ ನಡೀಲಿಕ್ಕಿದೆ, ದೇವರ ವಿಸರ್ಜನೆ ಆಗ್ಲಿಕ್ಕಿದೆ. ಇದಾಗಿತ್ತು ಇವತ್ತಿನ ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮದ ವಿಶೇಷ ಸಂಚಿಕೆ ಇದಾಗಿದೆ. ನಾವಿವತ್ತು ಬಂದಿರುವಂತದ್ದು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಗಣೇಶೋತ್ಸವನ ನೋಡ್ಲಿಕ್ಕೆ.
ಶ್ರೀ ಮಹಾಲಿಂಗೇಶ್ವರ ದೇವರ ವರಪ್ರಸಾದವಾಗಿ ಅವರ ಅನುಗ್ರಹದಿಂದ ಈ ಶ್ರೀ ಮಹಾಗಣಪತಿಯ ಈ ಉತ್ಸವವು ಯಶಸ್ವಿಯಾಗಿ ನಡೀತಾ ಇದೆ ಅಂತ ನಮಗೆ ಬಹಳ ಹೆಮ್ಮೆ ಎನಿಸ್ತಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.